ಏನು ಮಾತಾಡ್ಸ್ಬೇಡ ನನಗೆ, ಸುಮ್ಮನೆ ಫೋಟೋ ತಗೋ.
ಅಷ್ಟೇನಾ ಸರ್? Thank you sir.
ನಮ್ಮಲ್ಲಿ ತುಂಬಾ ಯಾಂತ್ರಿಕವಾದಂತ ಪ್ರಪಂಚವನ್ನ ನಾವೆಲ್ಲ ನೋಡಿ ನಾವು ಹೇಗಾಗಿದ್ದೀವಿ ಅಂದ್ರೆ, ಡಿಸೆಂಬರ್ ಮೂವತ್ತೊಂದನೇ ತಾರೀಕು ರಾತ್ರಿ ಹನ್ನೆರಡು ಗಂಟೆಗೆ ನಮ್ಮ ಆರ್ಭಟವನ್ನ ನಾವು ನೋಡ್ಬೇಕು, ನಾವು ಯಾವ ಮಟ್ಟಕ್ಕೆ ಇದ್ದೀವಿ. ನನ್ನ ತಾಯಿ ಹಾಲನ್ನ ಕರೆದು ಕುಡಿಸ್ತಾ ಇರಲಿಲ್ಲ, ಹಾಲಿನ ಕೆಚ್ಚಲಲ್ಲಿ ಹಾಲು ಕುಡಿ ಅಂತ ನನ್ನ ಕಳಿಸೋರು. ಹಾಗೆ ಬೆಳೆದವನು ನಾನು. ತಾಯಿ ಎದೆ ಹಾಲು ಬಿಟ್ರೆ ಈ ಮನುಕುಲ ಬೆಳೆದಿರದೆ ಹಸುವಿನ ಹಾಲಲ್ಲಿ. ಆಗ ಹಾಗಂದ ಮೇಲೆ ಆಕೆನೂ ಕೂಡ ನಮ್ಮ ತಾಯಿ. ಇವತ್ತು ನಾವೇನಿದ್ರು ಟಾಮಿ ಗೀಮಿ ಅಂತ ನಾಯಿಗಳನ್ನ ಕರ್ಕೊಂಡು ವಾಕಿಂಗ್ ಮಾಡ್ಕೊಂಡು ಅದ್ರ ಜೊತೆ ಒಂದು ಸೆಲ್ಫಿ ಹಾಕೊಂಡು ನಾವಿರ್ತೀವಿ, ಹಸು ಸಾಕಕ್ಕಾಗೋಲ್ಲ. ಬಟ್ ಅಂಥವ್ರಿಗೂ ಕೂಡ ನಾನು ಒಂದು ಸಣ್ಣ ಸಲಹೆ ಕೊಡ್ತೀನಿ. ಪುಟ್ ಪುಟಾಣಿ ಹಸುಗಳು ಬಂದಿವೆ, ಮಿನಿಯೇಚರ್ ಹಸುಗಳು. ನೀವು ನಾಯಿ ಸಾಕೋ ಬದಲು ಅದನ್ನ ಸಾಕಿ. ಅದು ಬರೀ ಒಂದು ಹಂಡ್ರೆಡ್ ಗ್ರಾಮ್ಸ್ ಹಾಲು ಕೊಡುತ್ತೆ ಅಷ್ಟೇ. ಬಹಳ ಬಹಳ ಶ್ರೇಷ್ಠವಾದದ್ದು, ಅದ್ಭುತವಾದಂಥ ಹಸು. ಅದನ್ನ ದೇವರು ಅಲ್ಲಿಯವರೆಗೂ ಕೂಡ ಕೊಟ್ಟಿದ್ದಾನೆ.